Haravi Vidya presents Kids Sava India's first innovative and transformative 21 Days Kids Fest. Celebrate the summer holidays with celebrities, everyday games, everyday learning, everyday fun, everyday winner. Receive everyday prizes from celebrities and VIPs. In-city activity, handwriting, reading and writing, 21 Days Yoga, Sangita Karnataka dance, folk dances, drama, knowledge of yogic science, food and health. Karate from celebrities and VIPs. Games, learning and competition. Unique mathematical skills by expert. For booking call 0.6362054292-7892444947. The early bird offer ends on March 10, 2025. First to tenth standard. Bus auto facility available. ಯತ್ನಾಳರ ಉಚ್ಚಾಟನೆ ಖಂಡಿಸಿ ಡಾ ಬಸನಗೌಡ ಪಾಟೀಲ್ ನಾಗರಾಳ ಆಕ್ರೋಶ ಬಸವನ ಬಾಗೇವಾಡಿಯ ನಾಗರಾಳ ಹುಲಿ ಗ್ರಾಮದಲ್ಲಿ ಆಕ್ರೋಶ ವ್ಯಕ್ತಪಡಿಸಲಾಯಿತು ನಾಗರಾಳ ಹುಲಿ ಗ್ರಾಮದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳರ ಬೆಂಬಲಿರು ಆಕ್ರೋಶ ಹೊರಹಾಕಿದರು ಅದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಡಾಕ್ಟರ್ ಬಸನಗೌಡ ಪಾಟೀಲ್ ನಾಗರಾಳ ಹುಲಿ ಅವರು ಮಾತನಾಡಿದರು ಏಕೈಕ ವ್ಯಕ್ತಿ ಹೋರಾಟ ಮಾಡಿದ ವ್ಯಕ್ತಿ ಅಂದ್ರೆ ಮೀಸಲಾತಿಯನ್ನು ಯಾವುದೇ ರಾಜಕೀಯಗೋಸ್ಕರ ಕೇಳಿಲ್ಲ ಜಿಲ್ಲಾ ಪಂಚಾಯತಿ ಮೆಂಬರ್ ಹಬ್ಬ ಕೇಳಿಲ್ಲ ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳಿ ಇವತ್ತು ನನ್ನನ್ನು ಕರೆದು ಇಲ್ಲಿ ಮಾತನಾಡಲು ನನಗೆ ಸಮಯ ಕೊಟ್ಟಂತ ಇವತ್ತು ನನಗೆ ಎಷ್ಟೊಂದು ಸಂತೋಷ ಅನಿಸ್ತಾ ಇದೆ ಅಂದ್ರೆ ನನ್ನ ಹುಟ್ಟೂರು ಬಸನಗೌಡ ಪಾಟೀಲ್ ಹತ್ನಾಳು ಅಭಿಮಾನಿಗಳೆಲ್ಲರೂ ಕರೆದು ಇವತ್ತು ಅವರನ್ನು ಹೊರಗೆ ಹಾಕಿದ್ದಕ್ಕಾಗಿ ಈ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ನನಗೂ ಕೂಡ ಮಾತ್ರ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಹೃದಯ ಕೊಡಕೆ ಆ ಹಿಂದೂ ಸಾಮ್ರಾಷ್ಟ್ರದ ಎತ್ತಾಳರು ಬಂದ್ರೆ ನಾವು ಖಂಡಿತವಾಗಿ ಭಾರತೀಯ ಜನತಾ ಪಕ್ಷ ಬಹುಮತದಿಂದ ಗೆಲ್ತೇವತ್ತೆ ಹೇಳಿ ಅವತ್ತು ಬಸುನ ಅದನ್ನ ಮರ್ತಿದ್ರ ತಂದೆ ಮಕ್ಕಳೇ ವಿಜೇಂದ್ರ ಯಡಿಯೂರಪ್ಪನವರೇ ನಾವು ನೀವು ಮರ್ತಿದ್ರ ಅದನ್ನ ನೀವೆಷ್ಟು ಜನ ಕೆಲ್ಸಿದ್ರಿ ಇದೇ ಮಲಿಕ ಇದೇ ಭಗವಂತ ಕುಮಾರ್ ಕೆಡನಕ್ಕೆ ನೀವೇ ಕಾರಣಭೂತರು ಇದೇ ಶರಣು ಸಲ್ಗಾರ್ ಪ್ರಭು ಚವ್ವಾಣ್ ಎಲ್ಲರೂ ಸೇರಿ ಅವ್ರನ್ನ ಕೆಡವಿದ್ರು ನೀವೇನ್ ಮಾಡಿದ್ರೆ ದಾವಣಗೆರೆಯಲ್ಲಿ ಸಿದ್ದೇಶ್ವರ ಧರ್ಮ ಪತ್ರಿ ಉಳವ ಶಿವಶಂಕರ ನೀವು ಹೊಂದಾಣಿಕೆ ಮಾಡಿಕೊಂಡ್ರಿ ಗಾಯತ್ರಿ ಹಿಂದೂಗಳ ಹೃದಯ ಸಾಮ್ರಾಟ ದಪ್ಪಿಸುವ ನಾಯಕ ಪ್ರತಾಪ್ ಸಿಂಹ ಅವ್ರಿಗೂ ಕೂಡ ನೀವು ಟಿಕೆಟ್ ಕೊಡದೆ ಮೋಸ ಮಾಡಿದ್ರಿ ಇಲ್ಲಿ ಏನ್ ಮಾಡಿದ್ರಿ ಅನಂತಕುಮಾರ್ ಹೆಗಡೆ ಅವರಿಗೆ ಅನಂತಕುಮಾರ್ ಹೆಗಡೆ ಅವ್ರದ್ದು ಏನ್ ತಪ್ಪಿನ ಪಾತ್ರ ಇತ್ತು ಅವ್ರಿಗೆ ಕೂಡ ಕೆ ಎಸ್ ಈಶ್ವರಪ್ಪನವರು ಒಬ್ಬ ಇದು ಒಬ್ಬರು ನಮ್ಮ ಹಾಲು ಮತದ ಸಮಾಜ ದೊಡ್ಡ ನಾಯಕ ಅವರು ಕೂಡ ನಿಮ್ಮ ಜೊತೆಯಲ್ಲಿ ಸೈಕಲ್ ತುಳಿದು ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿದ್ದಾರೆ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರೇ ಅವ್ರಿಗೆ ಕೂಡ ನೀವು ಮುಗಿಸಿದ್ರಿ ಕೆ ಎಸ್ ಈಶ್ವರಪ್ಪನವರು ಕೂಡ ಮಾಜಿ ಉಪ ಮಾಜಿ ಉಪಮುಖ್ಯಮಂತ್ರಿ ರಾಜ್ಯದ್ದು ಅವರು ಕೂಡ ಒಬ್ಬ ಹಿಂದುತ್ವವಾದಿ ಅವ್ರನ್ನು ಹೊರಗೆ ಹಾಕಿದ್ರಿ ಏನಿದು ನಿಮ್ಮ ಆಟ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಕೊಡಲಿಲ್ಲ ಕರಡಿಯ ನಮ್ಮ ಸರಳ ಸಂಗಣ್ಣ ಕರಡಿ ಕರ್ನಾಟಕ ರಾಜ್ಯದ ಅಟಲ್ ಬಿಹಾರಿ ವಾಜಪೇಯಿ ಎಂದೇ ಕರೆಸಿಕೊಂಡಂತ ಅವ್ರಿಗೂ ನೀವು ಮೋಸ ಮಾಡಿರ್ಲಿಕ್ಕೆ ಕಕ್ಷೆ ಇನ್ನು ಎಷ್ಟು ಜನಕ್ಕೆ ನೀವು ಮೋಸ ಮಾಡೋರು ಇನ್ನು ನಿಮ್ಮ ಬಿಜೆಪಿ ಪಕ್ಷ ಏನು ನಿಮ್ಮ ಮನೆಯಲ್ಲಿ ಏನು ಇಟ್ಕೊಂಡಿರ್ತೀರಾ ಕಾರ್ಯಕರ್ತರು ಏನ್ ಮಾಡಬೇಕು ಈ ಕಾರ್ಯಕರ್ತರು ಹಿಂದುಳಿದ ಅಲ್ಪಸಂಖ್ಯಾತರ ಯಾವುದೇನೋ ವಿರೋಧಿಗಳಲ್ಲ ನಾವು ಎಲ್ಲ ಜಾತಿಯ ಜನಾಂಗದ ಜೊತೆ ಸರ್ವ ಜನಾಂಗದ ಜೊತೆ ನಾವು ಹೋರಾಟ ಮಾಡಿ ಗೆದ್ದು ಈ ಅಧಿಕಾರವನ್ನು ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷಕ್ಕೆ ತರಬೇಕಂತ ಹೋರಾಟ ಮಾಡ್ತಕ್ಕಂಥ ಮತ್ತು ಸನ್ಮಾನ ಶ್ರೀ ಬಸವನಗೌಡ ಪಾಟೀಲ್